ಎಲ್ರಿಗೂ ನಮಸ್ಕಾರ. I hope you doing well. ಎಲ್ಲರೂ ಹೇಗಿದ್ದೀರಾ? ತುಂಬ ಜನ ನೋಟಿಫಿಕೇಷನ್ಸ್ ಬಗ್ಗೆ ಮಾಹಿತಿ ಕೊಡಿ, ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ರಿ. ತುಂಬ ಜನ ಮೆಸೇಜ್ ಮಾಡಿದ್ರಿ. ಬಟ್ ನೋಟಿಫಿಕೇಷನ್ ಬಗ್ಗೆ ವಿಡಿಯೋಸ್ ಮಾಡೋದಕ್ಕೆ ನನಗೆ ಮುಜುಗರ ಆಗುತ್ತೆ. ಈಗ ನಮ್ಮ ಗೃಹ ಸಚಿವರಾಗಿರ್ಬೋದು, ಬೇರೆ ಸಚಿವರಾಗಿರ್ಬೋದು, ಮೇಯ್ನ್ಲಿ ಗೃಹ ಸಚಿವರು ಇನ್ನೊಂದು ಮೂರು ದಿನ ನೋಟಿಫಿಕೇಷನ್ ಆಗುತ್ತೆ ಅಂತ ಹೇಳ್ತಾರೆ. ಆ ನ್ಯೂಸ್ನ ತೊಗೊಬಂದು ನಾನು ವೀಡಿಯೋ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಒಂದು ಮೂರು ನಾಲ್ಕು ಲಕ್ಷ ವ್ಯೂಸ್ ಆಗುತ್ತೆ. ಎರಡು ದಿನ ಆದಮೇಲೆ ಮತ್ತೆ ನೀವೇ ಕೇಳ್ತೀರಾ ನೋಟಿಫಿಕೇಷನ್ ಯಾವಾಗ ಸರ್ ಅಂತ. ನೋಟಿಫಿಕೇಷನ್ಸ್ ಬಗ್ಗೆ ಮಾಹಿತಿ ಕೊಡುವಂಥ ವಿಡಿಯೋಸ್ ನಾನು ಮಾಡಲ್ಲ. ಜೆನ್ಯೂನಾಗಿ ಸಿಕ್ಕಿದ್ರೆ ಮಾತ್ರ ಮಾಡ್ತೀನಿ. ಓಕೆ, ಏನಾದ್ರು ಸರ್ಕಾರದಿಂದ ಫ್ಯಾಕ್ಸ್ ಬಂದರೆ ಆ ರೀತಿ ಇನ್ಫಾರ್ಮೇಷನ್ ಬೇಕಾದ್ರೆ ಕೊಡ್ತೀನಿ. ಇನ್ನು ಡಿಸೆಂಬರ್ ಮುಗಿಯೋದಕ್ಕೆ ಇಪ್ಪತ್ತು ಇಪ್ಪತ್ತೊಂದು ದಿನ ಇದೆ. ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷಕ್ಕೆ ಕಾಲಿಡ್ತಿದ್ದೀವಿ. ಈ ಇಪ್ಪತ್ತು ಇಪ್ಪತ್ತೊಂದು ದಿನ ನಿಮಗೆ ನೀವೇ ಡಿಟಾಕ್ಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಒಂದು ಬ್ರೇಕ್ ಬೇಕು ಅಂದರೆ ಹೋಗಿ ಬನ್ನಿ, ನಿಮ್ಮ ಮನೆಗೆ ಹೋಗಿ. ಒಂದು ಆ ಕಡೆ ಈ ಕಡೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಹೋಗಿ ಬನ್ನಿ ಒಂದು ಯಾವ್ದಾದ್ರು ಹೊಸ ಜಾಗಕ್ಕೆ, ಅಥವಾ ನಿಮ್ಗೆ ಇಷ್ಟಪಡುವಂತಹ ಜನರ ಜೊತೆ ಬೆರೀರಿ, ಸಲಹೆಗಳನ್ನು ತಗೊಳ್ಳಿ. ಒಂದು ನಾಲ್ಕೈದು ದಿನ ಓದದೆ ಹೋದರೂ ಪರವಾಗಿಲ್ಲ, ಬೇಕಾದ್ರೆ ಇಪ್ಪತ್ತೊಂದು ದಿನ ಬುಕ್ಸ್ನ ಮುಚ್ಚಿಟ್ಟು ನಿಮಗೆ ನೀವೇ ಬೇಕಾದ್ರೆ ಡಿಟಾಕ್ಸ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತಾರನ್ನ ಮೆಂಟಲಿ ಫಿಸಿಕಲಿ ನಾನು ಎಂಟ್ರಾಗ್ತಿದ್ದೀನಿ ಅಂತ ಎಂಟ್ರಾಗಿ. ಇಲ್ಲಿ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾರ್ಯಾರಿಗೆ ಡೌಟ್ ಇದೆ, ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ಕೆ ಪಿ ಎಸ್ ಸಿ ಮೇಲೆ ನಂಬಿಕೆ ಇಲ್ಲ, ಕೆ ಇ ಎ ಮೇಲೆ ನಂಬಿಕೆ ಇಲ್ಲ, ನೀವು ಬೇರೆ ಆಲ್ಟರ್ನೇಟನ್ನು ಹುಡ್ಕೊಳ್ಳೇಬೇಕು. ಎರಡು ಸಾವಿರದ ಇಪ್ಪತ್ತಾರು ಒಂದೊಂಥರ ಒಂದರ ಹೀಟಪ್ ಇಯರ್ ಥರ. ಎರಡು ಸಾವಿರದ ಹತ್ತೊಂಬತ್ತರಿಂದ ಹುಡುಗರು ವೆಯ್ಟ್ ಮಾಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ P D O, V A O, P S I ಎಲ್ಲ ಆಯಿತು. ಅಲ್ಲಿ ಫೇಲ್ಯೂರ್ ಆಗಿರುವಂತಹ ಹುಡುಗರುಗಳು ಅಲ್ಲಿಂದನೇ ಕಂಟಿನ್ಯೂ ಮಾಡಿದ್ದಾರೆ ಸ್ಟಡಿನ. ಎರಡು ಸಾವಿರದ ಇಪ್ಪತ್ತಾರು ಜಡ್ಜ್ಮೆಂಟ್ ಇಯರ್. ನೋಟಿಫಿಕೇಷನ್ ಯಾವಾಗುತ್ತೆ ಗೊತ್ತಿಲ್ಲ. ಎರಡು ಸಾವಿರದ ಇಪ್ಪತ್ತಾರು ಮಿಡ್ಡಿಗಂತೂ ಆಗಲೇಬೇಕು, ಹಾಗೇ ಆಗುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತಾರನ್ನು ಜಸ್ಟ್ ಒಂದು ಕಾಮನ್ ಇಯರ್ ಥರ ತಗೊಳಕ್ಕೆ ಹೋಗಬೇಡಿ. ಎರಡು ಸಾವಿರದ ಇಪ್ಪತ್ತಾರು ಎಂಟ್ರಾಗ್ಬಿಟ್ಟು ಮತ್ತೆ ಸೇಮ್ ಡೈಲಾಗ್, ಭ್ರಷ್ಟ ಸರ್ಕಾರ, ಆ ಸರ್ಕಾರ, ಈ ಸರ್ಕಾರ, ಕೆ ಪಿ ಎಸ್ ಸರಿ ಇಲ್ಲ, ಕೆ ಎ ಸರಿ ಇಲ್ಲ. ಇನ್ನೂ ಇಪ್ಪತ್ತೊಂದು ದಿನ ಇದೆ, ಡಿಸಿಷನ್ ತೊಗೊಳ್ಳಿ. ನಾನು ಮತ್ತೆ ಕಾಂಪಿಟೇಟಿವ್ ಫೀಲ್ಡಿಗೆ ಎಂಟ್ರ್ ಆಗಬೇಕಾ ಅಥವಾ ಬೇಡವಾ? ಸರ್ಕಾರ ಕರೆಕ್ಟಾಗಿ ಎಕ್ಸಾಮ್ ನಡೆಸ್ತಾರಾ ಅಥವಾ ನಡೆಸಲ್ವಾ? ನಾನೇನು ಮಾಡಬೇಕು? ಇಪ್ಪತ್ತಾರಕ್ಕೆ ಸ್ಪರ್ಧಾರ್ಥಿಯಾಗಿ ಎಂಟರಾಗಿ ಮತ್ತು ಇದೇ ನೆಪ ಹೇಳಬಾರ್ದು. ನಿನ್ನೆ ಮೊನ್ನೆಯಿಂದ ಒಂದು ನ್ಯೂಸ್ ವೈರಲ್ ಆಗ್ತಿತ್ತು. ನಿನ್ನೆ ನಮ್ಮ ಮಂತ್ರಿಗಳ ಮಕ್ಕಳು, ಅವರ ಮಗಳ ಕಾರು ಸರ್ಕಾರದ ಆಫೀಸ್ನ ಮೇಲ್ಗಡೆ ನಿಂತಿತ್ತು. ಅದು ಯಾವುದು? Defender one thirty, Defender one ten ಅಲ್ಲ, Defender one thirty I think, and Range Rover. ಆ ಕಾರುಗಳ ಬೆಲೆ ನಾವು ಏನೇನು ಓದ್ತಿದ್ದೀವಿ, ನೀವು ಯಾವ್ಯಾವ ಪೋಸ್ಟಿಗೆ ಓದ್ತಿದ್ದೀನಿ ಅನ್ಕೋತಿದ್ದೀರಾ? ರಿಟೈರ್ಮೆಂಟ್ ಆಗಿ ಹೊರಗೆ ನೀವು ಮನೆಗೆ ಹೋಗ್ಬೇಕಾದ್ರೆ ಅಷ್ಟು ದುಡ್ಡನ್ನ ತೊಗೊಂಡು ಹೋಗಲ್ಲ ನೀವು. ನಾವು ಕೇಳ್ತಿರೋದೇನವ್ರ ಹತ್ರ ಒಂದು ಪಿ ಸಿ ನೋಟಿಫಿಕೇಷನ್ ಮಾಡಿಕೊಡಿ ಸರ್ ಅಂತ. ಸೊ ನಿಮಗೆಲ್ಲ ಮೀನ್ಸ್ ನನಗೆ ಒಂದೊಂದ್ಸಲ ಅನಿಸುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿರುವಂತಹ ಸೆವೆಂಟಿ ಪರ್ಸೆಂಟ್ ಜನ ತುಂಬ ಇನ್ನೋಸೆಂಟ್ ಇದ್ದೀರಾ. ಹೊರಗಡೆ ಪ್ರಪಂಚ ಏನಾಗ್ತಿದೆ, ಹೊರಗಡೆ ಏನೇನು ನಡೀತಾ ಇದೆ, ಹೊರಗಡೆ ದುಡ್ಡು ಹೆಂಗೆ ಮಾಡ್ತಿದ್ದಾರೆ, ಬೇರೆ ಬಿಸ್ನೆಸ್ಸಲ್ಲಿ ಯಾವ ರೀತಿ ದುಡ್ಡಿದೆ, ಪ್ರಾಫಿಟ್ಟು ಲಾಸು ಯಾವುದೂ ತಲೆಗೆ ಹಾಕ್ಕೊಳ್ದೇನೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಓದ್ತಾ ಇದ್ದೀರಾ ಕಷ್ಟಪಟ್ಟು ಒಂದು ಸರ್ಕಾರಿ ಹುದ್ದೆ ತೊಗೋಬೇಕು ಅಂತ. ಬಟ್ ನಿಮ್ಮ ಸರೌಂಡಿಂಗಲ್ಲಿ ಬೇರೆ ಬೇರೆ ನಡಿ ಅದು ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ಅವರ ಮಗಳು ಅಥವಾ ಅವ್ರ ಮಕ್ಕಳು ಬಂದಂತಹ ಕಾರ್ಗಳು ನಮ್ಮ ಜೀವಮಾನದ ದುಡ್ಡು. ನಾವು ಅವ್ರಿಗೆ ಕೇಳ್ತಿರೋದು ಒಂದು ಪಿ ಸಿ ನೋಟಿಫಿಕೇಷನ್ ಮಾಡಿ. ಇದೇ ಕಾರಣಕ್ಕೆ ನನಗೆ ಮುಂಚೆಯಿಂದ ಕೂಡ ಆ್ಯಕ್ಚುಲಿ ನಾನು ಕೂಡ ಹಾಸನವನು. ನಮ್ಮ ಹಾಸನಲ್ಲಿ ನಾವು ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸಿಂದ ಕೂಡ ಕೂಡ ನಮಗೆ ಪೊಲಿಟಿಕ್ಸ್ ಬಗ್ಗೆ ಇಂಟ್ರೆಸ್ಟ್ ಇತ್ತು ಇದ್ದೇ ಇರುತ್ತೆ. ಮನೇಲಿ ಯಾವಾಗಲೂ ಮಾತಾಡ್ತಾನೆ ಇರ್ತಾರೆ. ಸೊ ಅಷ್ಟು ಅವೇರ್ನೆಸ್ಸಿಂದ ಹೇಳ್ತೀನಿ, ನನಗೆ ಪೊಲಿಟಿಕ್ಸ್ ಅಂದರೆ ಸ್ವಲ್ಪ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಯಾರೆಷ್ಟೇ ನೆಗೆಟಿವಿಟಿ ಮಾತಾಡಿದ್ರು ನನ್ನ ಮೇಲೆ, ಯಾರೆಷ್ಟೇ ಏನೇ ಮಾಡಿದ್ರು, ನಾನು ಯಾವುದೇ ಹೋರಾಟದ ಪರವಾಗಲಿ ಯಾವುದ್ರ ಪರವಾಗಿ ಮಾತಾಡಿರಲ್ಲ. Because ನನಗೆ ಗೊತ್ತಿಲ್ಲ ಅಲ್ಲಿ ರಿಯಲ್ಲಾಗಿ ಏನು ನಡೀತಿದೆ, ನನಗೆ ಗೊತ್ತಿಲ್ಲ. ಯಾವ ಹೋರಾಟ ಅಥವಾ ಯಾವ ಇದು ಯಾವಾಗ ಪೊಲಿಟಿಕಲಾಗಿ ಕನ್ವರ್ಟ್ ಆಗುತ್ತೆ ನನಗೆ ನಿಜ ಗೊತ್ತಿಲ್ಲ. ಅಲ್ಲಿರುವಂತಹ ಲೀಡರ್ಸ್ಗಳು ಯಾರು, ಅವ್ರ ಪರಿಚಯ ಏನು, ಅವ್ರ ಹಿನ್ನೆಲೆ ಏನು, ಅವ್ರು ಯಾವುದಕ್ಕೆ ಬಂದಿರೋ ನನಗೇನೂ ಗೊತ್ತಿಲ್ಲ. ಏನೂ ಗೊತ್ತಿಲ್ಲದೇ ಸುಮ್ಮನೆ ನಾನಿಲ್ಲಿ ಕುತ್ಕೊಂಡು ನಾಲ್ಕು ಲಕ್ಷದ ಹತ್ತು ಎಂಟು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಯೂಟ್ಯೂಬಲ್ಲಿ, ಎರಡು ಲಕ್ಷದ ಹದಿನೆಂಟು ಸಾವಿರ ಜನ ಇನ್ಸ್ಟಾಗ್ರಾಮಲ್ಲಿದ್ದಾರೆ. ನಾನು ಪೋಸ್ಟ್ ಹಾಕಿ ಬನ್ನಿ ಅಂತ ಹೇಳಿ ನಾಳೆ ದಿನ ಆ ಹುಡುಗ್ರ ಮೇಲೆ ಎಫ್ ಐ ಆರ್ ಆದರೆ ಅಥವಾ ಏನೋ ಒಂದು ಬೇರೆದಾದರೆ ನಾನು ಜವಾಬ್ದಾರಿ ಆಗ್ತೀನಿ. ನನಗೆ ಗೊತ್ತಿಲ್ಲದಿರೋ ವಿಷಯನ ದೂರದಲ್ಲಿದ್ದು ನೋಡಿದ್ರೆ ಚಂದ ಅಂತ ಅನ್ಕೋತೀನಿ. ಗೊತ್ತು, ತುಂಬ ಜನ ನೆಗೆಟಿವ್ ಮಾತಾಡ್ಬೋದು, ಈ ವಿಡಿಯೋಗೂ ನೆಗೆಟಿವಿಟಿ ಬರೀಬೋದು, ಬಟ್ ನನ್ನ ನಿಲುವು ಇಷ್ಟೆ. ನನಗೆ ಪೊಲಿಟಿಕ್ಸ್ ಅಂದರೆ ಸ್ವಲ್ಪ ಆಗಿ ಬರಲ್ಲ. ನೀವು ನೋಡ್ತಿದ್ದೀರ ಏನೇನು ಆಗ್ತಿದೆ ಅಂತ, ಯಾರು ಯಾವಾಗ ಚೇಂಜ್ ಆಗ್ತಾರೆ ಹೇಳೋಕ್ಕೆ ಬರಲ್ಲ. ನಮ್ಮ ಕೆಲಸ ಏನು, ಅಲ್ಪ ಸ್ವಲ್ಪ ಪಾಠ ಮಾಡುವಂಥ ಇದೆ, ಪಾಠ ಮಾಡ್ತೀನಿ, ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇಷ್ಟರೊಳಗೆ ಇರೋಣ, ಯಾರು ಏನು ಬೇಕಾದ್ರೂ ನೆಗೆಟಿವ್ ಮಾತಾಡ್ಕೊಳ್ಳಿ. ಇವತ್ತಿನ ವಿಡಿಯೋದ ಉದ್ದೇಶ, ನೀವೀಗ ಎಕ್ಸಾಮ್ಸಿಗೆ ಓದ್ತಿದ್ರೆ ನಿಮಗೆ ನಿಮ್ಮ ಸರೌಂಡಿಂಗಲ್ಲಿ ಸ್ವಲ್ಪ ಭಯ ಹುಟ್ಟಿಸ್ತಾರೆ. ನಾನು ಹಿಸ್ಟ್ರಿಗೆ ಇಷ್ಟು ದೊಡ್ಡ ನೋಟ್ಸ್ ಮಾಡಿದ್ದೀನಿ, ನಾನು ಹಿಸ್ಟ್ರಿಗೆ ಎಂಟು ಬುಕ್ಸ್ ಓದಿದ್ದೀನಿ, ಜಿಯೋಗ್ರಫಿಗೆ ನಾಲ್ಕು ಬುಕ್ಸ್ ಮುಗಿಸಿದ್ದೀನಿ, ನಾನು ಈ ಕೋಚಿಂಗ್ ಸೆಂಟ್ರಿಗೆ ಹೋಗಿದ್ದೀನಿ, ಆ ಕೋಚಿಂಗ್ ಸೆಂಟ್ರಿಗೆ ಹೋಗಿದ್ದೀನಿ. ಸೊ ಯಾರೋ ಮಾಮೂಲಿ ಹೊಸ ಹುಡುಗ ಬಂದು ಇತ್ಕೊಂಡ್ರೆ ಅವ್ರಿಗೆ ನಾನು ಅಪ್ಲಿಕೇಶನ್ ಹಾಕಬೇಕಾ, ಇವ್ರ ಮುಂದೆಲ್ಲ ನಾನು ಫೈಟ್ ಮಾಡ್ತೀನಿ ಅನ್ನೋಂಥ ಭಯ ಬರುತ್ತೆ. ಸೊ ಒಂದು ಕಾನ್ಸೆಪ್ಟ್ ಅಂದರೆ, ನೀವು ಏನೇ ಓದಿ, ಏನು ಸ್ಟಡಿ ಮಾಡಿದ್ರು, ಯಾವ ಥರ ಸ್ಟಡಿ ಮಾಡಿದ್ರು, ಎಷ್ಟು ಎಫರ್ಟ್ ಹಾಕಿದ್ರು, ಲಾಸ್ಟಿಗೆ ತಲೆಯಲ್ಲಿ ಎಷ್ಟು ನೆನಪಿದೆ ಅದೇ ಮ್ಯಾಟ್ರ್ ಆಗೋದು. ನಮ್ಮ ಸ್ಕೂಲ್ ಟೈಮಿಂದ ನೋಡಿ, ಈಗ ನಮ್ಮ ಸ್ಕೂಲಲ್ಲಿ ಒಂದು ನೂರು ಜನ ಹುಡುಗರಿದ್ರೆ ಅದರೊಳಗೆ ಇಪ್ಪತ್ತು ಜನ ಅವರು ಬೈ ಬರ್ತ್ ಬುದ್ಧಿವಂತರಾಗಿರ್ತಾರೆ. ಅವ್ರು ಒಂದು ಸಲ ಓದಿದ್ರೆ ತಲೆಗತ್ತುತ್ತೆ. ಸೊ ಈಗ ನಮ್ಮಂಥವ್ರೇನು, ನಾವು ಓ ಒಂದು ಸಲ ಎರಡು ಸಲ ಓದಿದ್ರೆ ನಮಗೆ ತಲೆಗತ್ತಲ್ಲ, ನಾವು ಬರಿಬೇಕಾಗಿತ್ತು, ಎಫರ್ಟ್ ಹಾಕಬೇಕಾಗಿತ್ತು. ಸೇಮ್ ಅದು ಕಾಂಪಿಟೇಟಿವ್ ಫೀಲ್ಡಿಗೂ ಕಂಟಿನ್ಯೂ ಆಗುತ್ತೆ. ಈಗ ಯಾರೋ ಒಂದು ಹತ್ತು ಜನ ಇಂಟರ್ವ್ಯೂ ನೋಡ್ತೀವಿ ನಾವು, ಯಾರೋ ಒಬ್ಬರು ಫಸ್ಟ್ ರ್ಯಾಂಕ್ ತೆಗೆದ್ರು, ಸೆಕೆಂಡ್ ರ್ಯಾಂಕ್ ತೆಗೆದ್ರು, ಅವರು ಸ್ಕೂಲ್ ಟೈಮಿಂದ ಡಿಸಿಪ್ಲಿನ್ ಆಗಿರ್ತಾರೆ, ಅವ್ರು ಬೇರೆದಕ್ಕೆ ಹೋಗಿರಲ್ಲ. ಹಾಗಂತ ಹೇಳಿ ಬೇರೆಯವರು ಪಾಸ್ ಆಗಿದ್ದಾರೆ ಪಾಸ್ ಆಗಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಆ ಕ್ವಾಂಟಿಟಿ ಕಡಿಮೆ, ಆ ಪರ್ಸೆಂಟೇಜ್ ಕಮ್ಮಿ. ಸೊ ನಾವು ಈಗ ನಮ್ಮಂಥವ್ರು ಅವರೇಜಾಗಿ ಓದ್ತಿರುವಂಥ ಹುಡುಗರು ಎಫರ್ಟನ್ನು ಜಾಸ್ತಿ ಹಾಕಬೇಕಾಗತ್ತೆ. ಸೇಮ್ ಸ್ಕೂಲ್ ಟೈಮಲ್ಲಿ ಯಾವ ರೀತಿ ಜಸ್ಟ್ ಥಿಂಕ್ ಮಾಡಿ, ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಕ್ಸಾಮ್ಸನ್ನು ನೀವು ಯಾವ ರೀತಿ ಪಾಸ್ ಮಾಡಿದ್ರಿ, ನಿಮ್ಮ ಕಾಲೇಜು ಸ್ಕೂಲಲ್ಲಿರುವಂಥ ಟಾಪರ್ ಯಾವ ರೀತಿ ಪಾಸ್ ಮಾಡ್ದ, ಸೇಮ್ ಅದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ಜಾ ಅದೇ ರೀತಿ ಬರ್ತಾ ಹೋಗುತ್ತೆ ನಮ್ಮ ಬುದ್ಧಿ ಕೂಡ. ಸೊ ನಾವು ಎಷ್ಟು ಓದಿದ್ದೀವಿ, ಈಗ ಯಾರೋ ಒಬ್ಬರು ನೋಟ್ಸ್ ಮಾಡ್ಕೋತಿದ್ದಾರೆ, ಈಗ ಹಿಸ್ಟ್ರಿಗೆ ಸಂಬಂಧಪಟ್ಟಿದ್ದು ಒಂದು ನಾಲ್ಕು ನೋಟ್ಸ್ ಮಾಡಿದ್ದಾರೆ, ನಾನು ಕೂಡ ಕುತ್ಕೊಂಡು ನಾಲ್ಕು ನೋಟ್ಸ್ ಬರಿತೀನಿ, ಕ್ಲೀನಾಗಿ ಕಾಪಿ ಕಾಪಿ ಮಾಡ್ಕೋತೀವಿ ಹಿಂಗೆ ಹಿಂಗೆ ಏನು ಟೆಕ್ಸ್ಟ್ ಬುಕ್ ಇಟ್ಕೊಂಡು. ಬಟ್ ಮೈಂಡಲ್ಲಿ ನಮಗೆ ತಲೆಗೆ ಹತ್ತಲ್ವಲ್ಲ. ಸೊ ಯಾವುದೇ ನೀವು ನೀವು ಯಾವುದೇ ದೊಡ್ಡ ಚಾಪ್ಟರ್ ಓದಿದ್ರೂ ಕೂಡ ನಿಮ್ಮ ನಿಮ್ಮ ಅಂದರೆ ಮೀನ್ಸ್ ನಿಮ್ಮ ತಲೆಗೆ ಅರ್ಥ ಆಗಿರುವಂತಹ ಕಾನ್ಸೆಪ್ಟ್ ಇರಬೇಕು. ಈಗ ಅಸಹಕಾರ ಚಳುವಳಿಗೆ ಸಂಬಂಧಪಟ್ಟಾಗೆ ಒಂದೂವರೆ ಪೇಜ್ ನೋಟ್ಸ್ ಕೂಡ ಮಾಡ್ಬೋದು, ಇಪ್ಪತ್ತು ಪೇಜ್ ನೋಟ್ಸ್ ಕೂಡ ಮಾಡ್ಬೋದು. ನಾನು ಜಾಸ್ತಿ ಓದ್ತೀನಿ ಅಂತ ಇಪ್ಪತ್ತು ಪೇಜ್ ನೋಟ್ಸ್ನ ಮಾಡಿ ಅರ್ಥನೇ ಆಗದವ್ರೆ ಕಾನ್ಸೆಪ್ಟು. ಈಗ ಕಾರ್ನಾಟಿಕ್ ಯುದ್ಧಗಳು, ಕಾರ್ನಾಟಿಕ್ ಯುದ್ಧಗಳನ್ನು ಒಂದೇ ಪೇಜಲ್ಲಿ ಇಡೀ ಸಮ್ಮರೈಸ್ ಮಾಡ್ಬೋದು, ಅಥವಾ ಇಡೀ ಕಾರ್ನಾಟಿಕ್ ಯುದ್ಧವನ್ನು ಮೂವತ್ತು ಪೇಜ್ ಬರಿಬೋದು. ಸೊ ನಿಮಗೆ ಯಾವ ತಲೆಗೆ ಹೋಗ್ತಿದೆ, ಅಥವಾ ಅಲ್ಲಿ ಯಾರೋ ನೋಟ್ಸ್ ಮಾಡ್ತಿದ್ದಾರೆ, ನನ್ನ ಫ್ರೆಂಡ್ ಯಾರೋ ಮಾಡ್ತಿದ್ದಾರೆ, ನಾನು ಇನ್ನೊಬ್ಬ ಫ್ರೆಂಡು ಎರಡು ಗಂಟೆ ಲೆಕ್ಚರ್ ಕೇಳಿದ್ನಂತೆ ಕಾರ್ನಾಟಿಕ್ ಯುದ್ಧದ ಮೇಲೆ, ಅವೆಲ್ಲ ತಲೆಯನ್ನು ತೆಗೆದಾಕಿ ಲಾಸ್ಟಿಗೆ ಪರೀಕ್ಷೆಗೆ ಹೋಗ್ತಿರಲ್ಲ, ಅವಾಗ ಬೇಕಾಗೋದು ಈ ಮ ಈ ಸಿ ಪಿ ಯು ಮಾತ್ರ. ತಲೆ ಒಳಗೆ ಏನು ತುಂಬ್ಕೊಂಡಿದ್ದೀರಾ, ನೀವು ಮೂರು ನಾಲ್ಕು ಇಂಕ್ ಯೂಸ್ ಮಾಡಿ ನೋಟ್ಸ್ ಬರೆದಿದ್ರು ಕೂಡ, ನೀವೆಲ್ಲೇ ಏನು ಪ್ರಾಕ್ಟೀಸ್ ಮಾಡಿದರೂ ಕೂಡ, ನೀವು ಎಕ್ಸಾಮ್ಸ್ಗೆ ಹೋದಾಗ ಒಂದು ಪೆನ್ನು ಮತ್ತು ನಿಮ್ಮ ಇಲ್ಲಿರುವಂತಹ ಸಿ ಪಿ ಯುನ ತಗೊಂಡು ಹೋಗ್ತೀರಾ. ಸೊ ಯಾರಿಂದ ಕೂಡ ಒಂಥರ ಇಂಟಿಮೇಟ್ ಆಗೋದಾಗಲಿ, ಭಯ ಆಗೋದಾಗಲಿ ಆ ರೀತಿ ತಲೆ ಕೆಡಿಸ್ಕೋಬೇಡಿ. ತಲೆಯಲ್ಲಿ ಎಷ್ಟು ಎಷ್ಟು ನೆನಪಿದೆ ಅಷ್ಟೇ ಮ್ಯಾಟ್ರ್ ಆಗೋದು. ಇವತ್ತಿನ ವಿಡಿಯೋದ ಇನ್ನೊಂದು ಮೇನ್ ಪಾಯಿಂಟ್ ಅಂದರೆ, ನಾನು ಆಗಲೇ ಹೇಳಿದಾಗೆ ಇಪ್ಪತ್ತೊಂದು ದಿನ ಇದೆ ಎರಡು ಸಾವಿರದ ಇಪ್ಪತ್ತ ಆರಕ್ಕೆ ಎಂಟ್ರಾಗೋದಕ್ಕೆ. ಈ ಇಪ್ಪತ್ತೊಂದು ದಿನ ಕಂಪ್ಲೀಟಾಗಿ ಡಿಟಾಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲಾದರೂ ಹೋಗಬೇಕು ಅಂದರೆ ಹೋಗಿ ಬನ್ನಿ, ನಿಮ್ಮ ಮೈಂಡ್ ಚೇಂಜ್ ಆಗುತ್ತೆ. ನಿಮಗೆ ಯಾರ ಜೊತೆ ಮಾತಾಡಿದ್ರೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ, ಅವ್ರ ಜೊತೆ ಮಾತಾಡಿ. ನಿಮ್ಮ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಮಾಡಿದ ತಪ್ಪುಗಳನ್ನು ಪಟ್ಟಿ ಮಾಡ್ಕೊಳ್ಳಿ, ನಾನು ಇಷ್ಟಿಷ್ಟು ತಪ್ಪು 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 ಮಾಡಿದೆ ಅಂತ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ನೀವು ಯಾವ ರೀತಿ ಇರಬೇಕು ಅನ್ನೋ ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಅದರಲ್ಲಿ ಐವತ್ತು ಪರ್ಸೆಂಟ್ ಮಾಡ್ಕೊ ಹೋದರೂ ಸಾಕು. ಸ್ವಲ್ಪ ಅಂದರೆ ಇದು ಜ ದೊಡ್ಡದಾಗಿ ನಾಲ್ಕು ಗಂಟೆಗೆ ಎದ್ದು ನೈಟ್ ಹನ್ನೆರಡು ಗಂಟೆ ತನಕ ಓದ್ತೀನಿ ಆ ಥರ ಎಲ್ಲ ಹಾಕೋಬೇಡಿ. ಪ್ರಾಕ್ಟಿಕಲಾಗಿ ಏನೇನಿದೆ, ಫಿಲಮ್ಗೆ ಹೋಗ್ಬೇಕಾ ಫಿಲಮ್ಗೆ ಹೋಗಿ ಬನ್ನಿ, ಯಾವ್ದಾದ್ರು ಪ್ಲೇಸಿಗೆ ಹೋದರೆ ನಿಮಗೆ ಮೈಂಡ್ ಕ್ಲಿಯರ್ ಆಗುತ್ತಾ ಹೋಗಿ ಬನ್ನಿ. ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ದಿನ ಓದದೆ ಹೋದರೂ ಆಗುತ್ತೆ. ಈಗ ಇವೆಲ್ಲ ಏನು ಗೊತ್ತಾ, ಹೈಪ್ ಇದು. ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಓದ್ತಾನೆ ಇದ್ದೀನಿ ಓದ್ತಾನೆ ಇದ್ದೀನಿ, ನನಗೆ ಗೊತ್ತಿಲ್ಲ, ನಾನು ಎಲ್ಲ ಓದಿದ್ದು. ನಾವು ಒಂದು ಸಬ್ಜೆಕ್ಟ್ನ ತೊಂಬತ್ತು ದಿನ ಓದ್ತೀವಿ ಅಂದ್ಕೊಳ್ಳಿ, ನೈಂಟಿ ಡೇಸ್ ಕಂಪ್ಲೀಟಾಗಿ ಓದ್ತಾ ಇದ್ದೀವಿ. ತೊಂಬತ್ತು ದಿನ ಆದಮೇಲೆ ನೀವು ಆ ಸಬ್ಜೆಕ್ಟ್ ಮೇಲೆ ಯಾವುದೇ ಎಕ್ಸಾಮ್ ಬರೀದೇನೆ ಅಥವಾ ನಿಮ್ಮ ನಾಲೆಜ್ ಎಷ್ಟಿದೆ ಚೆಕ್ ಮಾಡ್ಕೊಳ್ದೇ ಮತ್ತೆ ಮುಂದೆ ಹೋದರೆ ಒಂದು ಸ್ವಲ್ಪ ದಿನ ಆದಮೇಲೆ ಆ ಸಬ್ಜೆಕ್ಟ್ ಮತ್ತೆ ನಿಮಗೆ ಹೊಸ ಸಬ್ಜೆಕ್ಟೇ. ಏಕೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಏಳೆಂಟು ಸಬ್ಜೆಕ್ಟ್ನ ಓದಬೇಕಾಗಿರುತ್ತೆ ನಾವು. ಸೊ ನಾವೆಲ್ಲ ಇವಾಗ ಏನು ಓದ್ತಿದ್ದೀವಿ, ಎಕ್ಸಾಮ್ ಇದೆಯಲ್ಲ, ಈಗ village accountant P S I ಎಕ್ಸಾಮ್ನ ಹಿಂದಿನ ಅರವತ್ತರಿಂದ ಎಪ್ಪತ್ತೈದು ದಿನ ಏನಿದೆ, ಸೊ ಅಲ್ಲಿಗೆ ರಿವಿಷನ್ ಮಾಡ್ಕೊಳ್ಳೋದಕ್ಕೆ ಎಲ್ಲವನ್ನು ಕೂಡ ಕೂಡಿಸ್ಕೊಳ್ತಿದ್ದೀವಿ ನೋಟ್ಸ್ಗಳನ್ನು.
ಏಕೆಂದರೆ ಆ ಸಿಕ್ಸ್ಟಿ ಫೈವ್ ಡೇಸಲ್ಲಿ ನಾವು ಏನು ಓದ್ತೀವಿ, ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಡೇಸಲ್ಲಿ ಏನು ಓದ್ತೀವಿ, ಅದೇ ಎಕ್ಸಾಮಲ್ಲಿ ನಾವು ಬರೆಯೋದು. ನಾವೀಗ ಎರಡು ವರ್ಷದಿಂದ ಯಾವುದೋ ಒಂದು ಓದಿದ್ದೆ, ಅದನ್ನು ತೆಗೆದು ಎಕ್ಸಾಮಲ್ಲಿ ಅಪ್ಲೈ ಮಾಡ್ತೀನಿ ಅಂದರೆ ಜಸ್ಟ್ ಅದು ನೀವು ಕಲೆಕ್ಟ್ ಮಾಡ್ತಿರೋದು. ಎಕ್ಸಾಮ್ನ ಹಿಂದಿನ ಎರಡು ತಿಂಗಳು ಏನೇನು ರಿವಿಷನ್ ಮಾಡಬೇಕು ಅಂತ. ಅದಕ್ಕೆ ತುಂಬ ಜನ ಹೇಳ್ತಾರೆ ಎಕ್ಸಾಮ್ನ ಹಿಂದೆ ಹೊಸದಾಗಿ ಓದೋದಕ್ಕಿಂತ ರಿವಿಷನ್ ಮಾಡಿ ಅಂತ. ಇವಾಗ ನೀವು ಏನು ನೋಟ್ಸ್ ಬರಿತಿದ್ದೀರಾ, ಏನು ತರಗತಿಗಳನ್ನು ಕೇಳ್ತಿದ್ದೀರಾ, ಇವೆಲ್ಲ ಕೂಡ ಕಲೆಕ್ಷನ್. ಈಗ ನಮಗೆ ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಈ ನಾವು ಮರಗಳನ್ನು ಕಲೆಕ್ಟ್ ಮಾಡ್ತಾರೆ ಹಳ್ಳಿಗಳಲ್ಲಿ. ಏನಕ್ಕೆ? ಮಳೆಗಾಲ ಬಂದಾಗ ನಮಗೆ ಮಳೆಗಾಲ ಕಳೆಯೋದಕ್ಕೆ ಆ ಮರಗಳು ಬೇಕು. ಅಂದರೆ ಅಡುಗೆ ಮಾಡೋದಕ್ಕೆ ಮರಗಳು ಬೇಕು, ನೀರು ಕಾಯಿಸ್ಕೊಳ್ಳೋದಕ್ಕೆ ಮರಗಳು ಬೇಕು. ನಾವಿವಾಗ ಕಟ್ಟಿಗೆಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ ಆ ಮಳೆಗಾಲ ಎನ್ನುವಂತಹ ಎಕ್ಸಾಮ್ನ ಹಿಂದಿನ ತಿಂಗಳುಗಳಿಗೆ. ಸೊ ನಿಮಗೆ ಪ್ರಿಪ್ರೇಷನ್ ಹೆಂಗಿರ್ಬೇಕಂದ್ರೆ ನಿಮ್ಮ ನೋಟ್ಸ್ ಹೆಂಗಿರಬೇಕು, ನೀವು ರಿವಿಷನ್ ಮಾಡ್ಬೇಕಾದ್ರೆ ನಿಮಗೆ ಅರ್ಥ ಆಗಬೇಕು. ಈ ಕಾನ್ಸೆಪ್ಟ್ ನಾನು ಓದಿದ್ದೆ, ಅರ್ಥ ಆಗಿದೆ ನನಗೆ, ಇನ್ನೊಂದು ಸಲ ಚೆಕ್ ಮಾಡಿದ್ರೆ ನನಗೆ ಕ್ಲಾರಿಫೈ ಆಗುತ್ತೆ ಅಂತ. ಈಗ ಒಂದೊಂದು ಚಾಪ್ಟರ್ನ ನಲವತ್ತೈದು ಐವತ್ತು ಪೇಜ್ ಬರೆದು ನಾನು ಮೂರು ಮೂರು ಇಂಕಲ್ಲಿ ಬರೆದಿದ್ದೀನಿ, ನಾಲ್ಕು ನಾಲ್ಕು ಇಂಕಲ್ಲಿ ಬರೆದಿದ್ದೀನಿ, ತುಂಬ ಚೆನ್ನಾಗಿ ನೋಟ್ಸ್ ಮಾಡ್ತಿದ್ದೀನಿ ಅಂದರೆ ಆ ಲಾಸ್ಟ್ ಟೂ ಮಂತ್ಸಲ್ಲಿ ಆ ರಿವಿಷನ್ ಮಾಡೋಕ್ಕಾಗಲ್ಲ. ಅದನ್ನು ಒಂದೊಂದು ಸಬ್ಜೆಕ್ಟ್ ರಿವಿಷನ್ ಮಾಡೋಕ್ಕೆ ಒಂದೊಂದು ತಿಂಗಳಾಗುತ್ತೆ ಆಮೇಲೆ. ಸೊ ಇದ್ರ ಉದ್ದೇಶ ಇಷ್ಟೇ, ಎಷ್ಟು ಸಾಧ್ಯ ಅಷ್ಟು ಕಡಿಮೆ ಪೇಜಲ್ಲಿ ನೋಟ್ಸ್ ಮಾಡಿ, ಎಷ್ಟು ಸಾಧ್ಯ ಅಷ್ಟು ಇಲ್ಲಿಗೆ ತುಂಬ್ಕೊಳ್ಳಿ, ಜಾಸ್ತಿ ಅರ್ಥ ಮಾಡ್ಕೊಳ್ಳಿ. ಈಗ ಕಾರ್ನಾಟಿಕ್ ವಾರ್ ಅಂದರೆ ನಿಮಗೆ ಮತ್ತೆ ಬುಕ್ಸ್ ತೆಗೆದು ನೋಡ್ತೀನಿ ಅನ್ನೋದಲ್ಲ. ಕಾರ್ನಾಟಿಕ್ ವಾರ್ ಅಂದರೆ ಒಂದು ಯುದ್ಧ ರೀತಿ ನೆನಪಾಗಬೇಕು, ಸ್ಟೋರಿ ರೀತಿ ನೆನಪಾಗಬೇಕು. ಎಲ್ಲ ನೆನಪಾಗಬೇಕು ಅಂತೇನಿಲ್ಲ, ಫಸ್ಟ್ ನೆನಪಾಗಬೇಕು. ಎಲ್ಲೆಲ್ಲಿ ಏನೇನು ಬಿಟ್ಟಿದ್ದೀರಾ ಜಸ್ಟ್ ನಿಮ್ಮ ನೋಟ್ಸನ್ನು ತೆಗೆದಾಗ ನಿಮಗೆ ಗೊತ್ತಾಗಬೇಕು. ಇದನ್ನು ನಾನು ಹೇಳೋದಕ್ಕಿಂತ ತುಂಬ ಜನ ಯು ಪಿ ಎಸ್ ಸಿ ಪಾಠ ಮಾಡೋರು, ಯು ಪಿ ಎಸ್ ಸಿ ಎಜುಕೇಟರ್ಸ್ಗಳು ಚೆನ್ನಾಗಿ ಹೇಳ್ತಾರೆ. ಅದರಲ್ಲೂ ಕೂಡ ಬೇಕಾದ್ರೆ ಒಂದು ಲಿಂಕ್ ಹಾಕ್ತೀನಿ, ವಿಕಾಸ್ ದಿವ್ಯಕೀರ್ತಿ ಸರ್ ಅವ್ರದ್ದೊಂದು ಲಿಂಕ್ ಇದೆ, ಅವ್ರದ್ದು ತುಂಬ ಚೆನ್ನಾಗಿ ಹೇಳಿದ್ದಾರೆ ಅವರು ಕೂಡ. ಪರೀಕ್ಷೆಯ ಹಿಂದಿನ ಎರಡು ತಿಂಗಳು ಹಾಟ್ಸ್ಪಾಟ್, ನಮಗದು ಮೋಸ್ಟ್ ಇಂಪಾರ್ಟೆಂಟ್ ಡೇಸ್. ನಾವು ಎರಡು ವರ್ಷ ಏನು ಓದಿದ್ದೀವಿ, ಮೂರು ವರ್ಷ ಏನು ಓದಿದ್ದೀವಿ, ಅದೆಲ್ಲವನ್ನು ಕಲೆಕ್ಟ್ ಮಾಡಿಕೊಂಡು ಅವಾಗ ರಿವಿಷನ್ ಮಾಡಿದ್ರೆ ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೊಂದು ದಿನ ಹೇಳಿದ್ನಲ್ಲ, ನಿಮಗೆ ಹೆಂಗೆ ಬೇಕು ಆ ರೀತಿ ಡಿಟಾಕ್ಸ್ ಮಾಡ್ಕೊಳ್ಳಿ, ನಿಮ್ಮ ಮೈಂಡಲ್ಲಿರುವಂಥ ಸ್ಟ್ರೆಸ್ಸನ್ನು ತೆಗೆದಾಕಿ. ಇನ್ನೂ ಒಂದು ನಿಮಗೆ ಡೌಟ್ ಇದ್ದರೆ ನೀವು ಬೇರೆ ಫೀಲ್ಡನ್ನು ಚೂಸ್ ಮಾಡ್ಕೊಳ್ಳಿ. ತುಂಬ ಫೀಲ್ಡ್ಗಳಿದೆ, ತುಂಬ ದಾರಿಗಳಿದೆ. ಈ ಎರಡು ಸಾವಿರದ ಇಪ್ಪತ್ತಾರು ಹಿಂಗೆ ದೊಡ್ಡದನ್ಸುತ್ತೆ ನಿಮಗೆ. ಎರಡು ಸಾವಿರದ ಇಪ್ಪತ್ತಾರು ಇಲ್ಲಿ ನೋಡಿ, ಇಲ್ಲಿ ಪಾರ್ಟಾಗಿ ಡಿವೈಡ್ ಮಾಡಿದ್ರೆ ಪಾರ್ಟ್ ಒನ್ ಜನವರಿಯಿಂದ ಮಾರ್ಚ್ ನಿಮಗೆ ಫೌಂಡೇಶನ್ ಅಷ್ಟೇ ಅದು. ಪಾರ್ಟ್ ಟು ಏಪ್ರಿಲಿಂದ June, part three July to September, part four October to December. ಒಬ್ಬರು ಪಿ ಎಸ್ ಐ ಹುಡುಗರು ಏನಾದ್ರು ಪ್ರಿಪೇರ್ ಆಗ್ತಿದ್ರೆ ಪಿ ಎಸ್ ಐ ಎಕ್ಸಾಮ್ಸಿಗೆ I hope ಅಂದರೆ I think ಮಾರ್ಚ್ವರೆಗೂ ಕಷ್ಟ ಇದೆ P S I notification. Example ಹೇಳ್ತೀನಿ, ಆಗ್ಬೋದು, ಆದರೆ ವೆಲ್ ಆ್ಯಂಡ್ ಗುಡ್, ನಾವೇ ಖುಷಿ ಪಡೋಣ. ಅದಾದಮೇಲೆ ನಿಮಗೆ ಎಕ್ಸಾಂಪಲ್ ಹೇಳ್ತಿರೋದು, ಏಪ್ರಿಲಿಗೆ ನೋಟಿಫಿಕೇಷನ್ ಆಗುವಂಥ ಸಂಭವ ಬಂತು. ಏಪ್ರಿಲ್ ಹದಿನೈದಕ್ಕಾದರೂ ಕೂಡ ಆಗಲಿ ಅಂತ ಕೇಳ್ಕೊತೀನಿ. ಒಂದು ತಿಂಗಳು ಟೈಮ್ ಕೊಡ್ತಾರೆ, ಮೇ ಹದಿನೈದು ಜೂನ್ವರೆಗೂ ಅಂತ ಅಂದ್ಕೊಳ್ಳಿ. ಜೂನಿಂದ ಕೌಂಟ್ ಮಾಡಿದ್ರೆ ಒಂದು ಜುಲೈಗೆ ಫಿಸಿಕಲ್ ಮಾಡ್ತಾರೆ ಅಂತ ಅಂದ್ಕೊಳ್ಳಿ, ಒಂದು ತಿಂಗಳು ಒಂದೂವರೆ ತಿಂಗಳು. ಜುಲೈ ಆಗಸ್ಟ್ ಸೆಪ್ಟೆಂಬರಲ್ಲಿ ರಿಸ್ ಪರೀಕ್ಷೆ ನಡೆಸ್ತಾರೆ ಅಂದ್ಕೊಳ್ಳಿ. ಏನೂ ಭ್ರಷ್ಟಾಚಾರ ಮಾಡ್ದೇ ಕ್ಲೀನಾಗಿ ಸ ಸಲೀಸಾಗೋದ್ರೆ ಡಿಸೆಂಬರ್ ರಿಸಲ್ಟ್ ಬರ್ಬೋದು. ಏಪ್ರಿಲಿಗೆ ನಡೆದ್ರೆ ಇದನ್ನು ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಹೋಗಿ, ಯಾವಾಗ ಎಕ್ಸಾಮ್ ಬರ್ಬೋದು ಏನೇನು ಅಂತ. ಏಪ್ರಿಲಿಗೆ ಬಂದರೂ ಕೂಡ ನೋಟಿಫಿಕೇಷನ್ ಆಗಿಲ್ಲ ಅಂದರೆ ನಿಮ್ಮ ರಿಸಲ್ಟ್ ಮುಂದೆ ಹೋಗಿದೆ ಅಂತ ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡಿಕೊಂಡು ನಿಮ್ಮ ಮೈಂಡನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿ. ಸುಮ್ಮನೆ ಎಲ್ಲನೂ ಕೂಡ ಸರ್ ಡಿಮೋಟಿವೇಟ್ ಮಾಡ್ತೀರಾ ಅಂತ ಹೇಳೋದಕ್ಕಿಂತ, ಹೌದು ನನಗಿಷ್ಟು ಟೈಮ್ ಬೇಕು ಓದೋದಕ್ಕೆ, ಒಂದು ನೋಟಿಫಿಕೇಷನ್ ಆದರೆ ಅದ್ರ ಪ್ರೊಸೆಸ್ ಏನೇನಿರುತ್ತೆ, ನಾನು ಎಷ್ಟು ದಿನ ನಾನು ಮೇಂಟೈನ್ ಮಾಡಬೇಕು ನಾನು ನಾನು ಅನ್ನೋದ್ರ ಎಷ್ಟು ದುಡ್ಡಿದೆ, ಪಿ ಜಿ ಕೊಡೋಕ್ಕೆ ಎಷ್ಟು ದುಡ್ಡಿದೆ, ಊಟ ಮಾಡೋಕ್ಕೆ ಎಷ್ಟು ದುಡ್ಡಿದೆ, ಎಲ್ಲವನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎಂಟ್ರಾಗಿ. ಎರಡು ಸಾವಿರದ ಇಪ್ಪತ್ತಾರು ನಾರ್ಮಲ್ ಇಯರ್ ಅಂತೂ ಅಲ್ವೇ ಅಲ್ಲ. ಎರಡು ಸಾವಿರದ ಹತ್ತೊಂಬತ್ತರಿಂದ ಓದ್ತಿರೋರು, ತುಂಬ ಚೆನ್ನಾಗಿ ಪ್ರಿಪೇರ್ ಆಗ್ತಿರೋರು, ಹೊಸ ಪ್ರಶ್ನೆ ಪತ್ರಿಕೆ ಪ್ಯಾಟ್ರನನ್ನು ಅಟೆಂಡ್ ಮಾಡಿರೋರು ತುಂಬ ಜನ ಕಾಂಪಿಟೇಷನ್ ಇದ್ದಾರೆ. ನೀವು ಓದುವಂತಹ ಗುಣಮಟ್ಟ ಜಾಸ್ತಿ ಇರಬೇಕು. ಸೊ I hope ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಏನಾದ್ರು ಕಲ್ತ್ಕೊಂಡ್ರೆ ತಿಳ್ಕೊಂಡ್ರಿ ಅಂತ ಅನ್ಕೋತೀನಿ. ಸುಮ್ಮನೆ ನಾನು ಕೂಡ ನೋಟಿಫಿಕೇಷನ್ ಬಗ್ಗೆ ವೀಡಿಯೋಸ್ ಮಾಡ್ಬೋದು. ಇನ್ನೇನು ನೋಟಿಫಿಕೇಷನ್ಸ್ ಬಂತು, ಒಂದಾದರೂ ಪತ್ರ ಇಟ್ಕೊಂಡು ಎಂಟು ಸಾವಿರ ಹುದ್ದೆಗಳಿಗೆ ಅನುಮತಿ ಅಂತ. ಬಟ್ ನನ್ನ ಚಾನಲ್ ಕ್ರೆಡಿಬಿಲಿಟಿ ನಾನೇ ಹಾಳು ಮಾಡ್ಕೋತೀನಿ. I don't believe, ಈಗ ನಾನು ಯಾವುದೇ ಸಚಿವರ ಹೇಳಿಕೆಗಳನ್ನು ಬಿಲೀವ್ ಮಾಡಲ್ಲ. ಅವ್ರಿಗೆ ಅವ್ರಿಗೆ ಅವೆಲ್ಲ ಮ್ಯಾಟ್ರೇ ಅಲ್ಲ. ನಾವು ಅನ್ಕೋತೀವಲ್ಲ ಈಗ ಅವರಿಗೆ ನಾವು ನೋಟಿಫಿಕೇಷನ್ಸ್ ಬಗ್ಗೆ ಹೇಳ್ತೀವಿ, ಅವರಿಗೆಲ್ಲ ಮ್ಯಾಟ್ರ್ ಆಗುತ್ತೆ ಅಂತ. ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವ್ರಿಗೆ ಏನೇನೋ ಬೇರೆ ಬೇರೆ ಇರುತ್ತೆ. ಅವ್ರು ಎಲ್ಲೋ ದುಡ್ಡು ಮಾಡ್ಬೇಕು, ಏನೋ ಮಾಡ್ಬೇಕು, ಏನೇನೋ ಇರುತ್ತೆ. ಅವರು ನೋಟಿಫಿಕೇಷನ್ನ ಲಾಸ್ಟಿಗೆ ಇಟ್ಕೋತಾರೆ. ಯಾರೂ ಕೂಡ ಅದಕ್ಕೆ ಪರ್ಫ್ ಪ್ರಿಫರೆನ್ಸ್ ಕೊಡೋದಾಗಲಿ ಏನೂ ಅಲ್ಲ. ನನ್ನ ನನ್ನ ಮೀನಿಂಗ್ ಏನಂದರೆ ಯಾರ ಮೇಲೂ ಹೇಟ್ ಅಂತಲ್ಲ, ಇದು ನಡೀತಿರೋ ಸಿಸ್ಟಮ್ಮೇ ಆ ರೀತಿ ಇದೆ. ಸೊ ಸರ್ವೈವಲ್ ಆಫ್ ಫಿಟ್ಟೆಸ್ಟ್, ನನಗೆ ಈ ಕೆಲಸನೇ ಬೇಕು, ನಾನು ಏನು ಮಾಡೋದು ಏನಾದರೂ ಪಡ್ಕೋತೀನಿ ಅಂದರೆ ಮಾತ್ರ ಕಾಂಪಿಟೇಟಿವ್ ಎಕ್ಸಾಮ್ಸ್. ಒನ್ಸ್ ನೀವು ಒಳಗಡೆ ಹೋದರೆ ಲೈಫ್ ಸೆಟಲ್, ಬಾಕಿ ಮಾತೇ ಇಲ್ಲ. ನೀವು ಯಾರು ಏನು ಬೇಕಾದ್ರೂ ಹೇಳ್ಬೋದು. ಒನ್ಸ್ ನೀವು ಒಳಗಡೆ ಹೋದರೆ ನಿಮ್ಮ ಒಂದು ಒಂದು ಕಾಮ್ ಒಂದು ಬಡ ಕುಟುಂಬ ಇದ್ದರೆ ಆ ಕುಟುಂಬದ ಪಾವರ್ಟಿ ಅಲ್ಲಿಗೆ ಎಂಡಾಗುತ್ತೆ. ಸ್ಯಾಲ್ರಿ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸ್ಯಾಲ್ರಿ ಕಮ್ಮಿ ಇದ್ದರೂ ಕೂಡ ನಿಮಗೊಂದು ಕಾನ್ಫಿಡೆನ್ಸು, ನಿಮಗೆ ಅವಕಾಶಗಳು ಓಪನ್ ಅಪ್ ಆಗ್ತವೆ. I hope ಈ ಟ್ವೆಂಟಿ ಒನ್ ಡೇಸ್ನ ಯುಟಿಲೈಸ್ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಏನಿಲ್ಲ, ಕನ್ನಡಿ ಮುಂದೆ ನಿಂತ್ಕೊಳ್ಳಿ ನೀವೇ. ಎರಡು ಸಾವಿರದ ಇಪ್ಪತ್ತೈದು ನಾನು ಏನು ಓದ್ತೀನಿ ಅಂದ್ಕೊಂಡೆ, ಏನು ಓದಿದೆ, ಲೈಬ್ರರಿಗೆ ಹೋದರೆ ಎಷ್ಟು ಅವರ್ ಓದಿದೆ, ಕೋಚಿಂಗ್ ಸೆಂಟ್ರಿಗೆ ಹೋದರೆ ಅಲ್ಲೆಷ್ಟು ಕ್ಲೀನಾಗಿ ಕ್ಲಾಸ್ ಕೇಳಿದೆ, ನೋಟ್ಸ್ ಯಾವ ರೀತಿ ಮಾಡ್ಕೊಂಡಿದ್ದೀನಿ, ಇಂಪಾರ್ಟೆಂಟ್ ಟಾಪಿಕ್ಸ್ ಬಗ್ಗೆ ನನಗೆ ಅರಿವಿದೆಯಾ, ಸುಮ್ಮನೆ ನೀವೇ ಥಿಂಕ್ ಮಾಡ್ಕೊಳ್ಳಿ. ಹಿಸ್ಟರಿ ಅಂತ ಬಂದರೆ ಇಂಪಾರ್ಟೆಂಟ್ ಟಾಪಿಕ್ಸ್ ಬಗ್ಗೆ ಪಿಕ್ ಮಾಡಿ ಓದ್ಕೊಂಡಿದ್ದೀನಾ ಅಥವಾ ಮುಂದೆ ಓದೋಣ ಅಂತ ಬಿಟ್ಟಿದ್ದೀನಾ, ಸಂವಿಧಾನದ ಬಗ್ಗೆ ಅಟ್ಲೀಸ್ಟ್ ಯಾವ್ದಾರು ಒಂದು ಕ್ಲಿಷ್ಟಕರವಾದಂತಹ ಆರ್ಟಿಕಲ್ಸ್ ಬಗ್ಗೆ ನನಗೆ ಮಾಹಿತಿ ಇದೆಯಾ? Three twenty three A article ಗೊತ್ತಾ? Three twenty three B article ಗೊತ್ತಾ? ಟ್ರಿಬ್ಯುನಲ್ಸ್ ಬಗ್ಗೆ ಗೊತ್ತಾ? ನಿಮ್ಮ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನೀವು ಎಲ್ಲಿದ್ದೀರಾ ಗೊತ್ತಾಗುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಒಳ್ಳೇದಾಗಲಿ. ಎರಡು ಸಾವಿರದ ಇಪ್ಪತ್ತಾರು ಬರೋ ತನಕ ಈ ರೀತಿಯ ಇನ್ನೂ ಒಂದು ನಾಲ್ಕೈದು ವಿಡಿಯೋ ಮಾಡ್ತೀನಿ, ನಿಮಗೊಂದು ಪುಷ್ ಸಿಗಲಿ. ಈಗ ಮೋಟಿವೇಶನ್ ಅಂತ ಹೇಳಲ್ಲ ನಾನು, ಮೋಟಿವೇಶನ್ ಅಂದ್ಕೊಳ್ಳಿ, ಯಾಕೆಂದರೆ ನಿಮ್ಮ ಭಾಷೆಯಲ್ಲಿ ಮೋಟಿವೇಶನ್ ಅಂದರೆ ಮೋಟಿವೇಶನ್ನೇ ಮಾಡೋಣ. ಇನ್ನೂ ಒಂದು ನಾಲ್ಕೈದು ವಿಡಿಯೋ ಮಾಡೋಣ, ಬಟ್ ಒಂದು ರೀತಿಯಾಗಿ ಬದಲಾಗಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಹೋಗೋಣ. Thank you so much, bye.